ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತಿನ ಪತ್ರಿಕಾಗೋಷ್ಠಿಗೆ ಸಂಬಂಧಪಟ್ಟಂತೆ ಮೂರು ವಿಷಯಗಳನ್ನು ಮಾತಾಡೋದಿದೆ. ಬ್ರಾಹ್ಮಣರು ಅಂದ ತಕ್ಷಣ ಅವರು ಹಿಂದೂಗಳ ಒಂದು ರೆಪ್ರೆಸೆಂಟ್ ಮಾಡ್ತಾರೆ, ಮತ್ತು ಅವರು ಯಾರು ಕೂಡ ಅವರಿಗೆ ಬಲ ಇಲ್ಲ ಅಂತಕ್ಕಂಥ ಒಂದು ಕಲ್ಪನೆಯೊಂದಿಗೆ ಹಿಂದೂ ಧರ್ಮನ ಬೈಬೇಕು ಅಂತಂದರೆ, ಸೊ ಬ್ರಾಹ್ಮಣರನ್ನ ಬೈದ್ಬಿಟ್ರೆ ಹಿಂದೂಗಳನ್ನ ಈಸಿಯಾಗಿ ಇದನ್ನು ಮಾಡಿಬಿಡ್ಬೋದು ಅಂತ. ಸೊ ಹಾಗಾಗಿ ಈಗೆಲ್ಲ ಏನು ನೋಡ್ತಾ ಇದ್ದೀವಿ, ಬ್ರಾಹ್ಮಣರ ಮೇಲೆ ಒಂದು ದೌರ್ಜನ್ಯ ನಡೀತಾ ಇದೆ. ಈ ಫಸ್ಟು ಈ ಜನಿವಾರದ ಸಂಬಂಧಪಟ್ಟಂತೆ ಕೆಸೆಟ್ ಎಕ್ಸಾಮ್ನಲ್ಲಿ ಜನಿವಾರವನ್ನು ತೆಗೆಸಿ ಏನು ಮಕ್ಕಳಿಗೆ ಎಕ್ಸಾಮ್ ಬರೀಲಿಕ್ಕೆ ಅವಕಾಶನ ಕೊಡಲಿಲ್ಲ, ಅದನ್ನು ನಮ್ಮ Ballari ಬ್ರಾಹ್ಮಣ ಒಕ್ಕೂಟದಿಂದ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಸೊ ಅವ್ರನ್ನೆಲ್ಲರನ್ನ ಮುಂದೆ ಏನಾಗ್ತಾ ಇದೆ, ಹುಡುಗರಿಗೆ ಅವ್ರ ಭವಿಷ್ಯ ಏನಾಗ್ತದೆ, ಎಕ್ಸಾಮ್ ಬರೆಯೋದು ಹೇಗೆ, ಅವರಿಗೆ ಎಲ್ಲಿ ಕಲ್ಪಿಸಿಕೊಡ್ತಾರೆ, ಅಥವಾ ಬಂದಂಥ ಮಾರ್ಕ್ಗಳ ಮೇಲೆ ಅವ್ರಿಗೆ ಯಾವ ರೀತಿ ಅದು ಸಹಾಯ ಆಗ್ತದೆ ಅಂತಕ್ಕಂಥದ್ದು ಇನ್ನೂ ವಿಚಾರ ಇನ್ನೂ ಸ್ಪಷ್ಟವಾಗಿಲ್ಲ. ಇದು ಆಗಬೇಕು. ಸೊ ಅಲ್ಲೇನು ಜನಿವಾರವನ್ನು ತೆಗೆಸಿ ಅಥವಾ ಜನಿವಾರ ಹಾಕ್ಕೊಂಡು ಎಕ್ಸಾಮ್ ಬರೀಲಿಕ್ಕೆ ಯಾರಿಗೆ ಅವಕಾಶ ಕೊಟ್ಟಿಲ್ಲ, ಆ ಮಕ್ಕಳಿಗೆ ಅವ್ರ ಭವಿಷ್ಯ ಯಾವುದೇ ರೀತಿಯಾದಂಥದ್ದು ತೊಂದರೆ ಆಗಬಾರ್ದು ಅಂಥೇಳಿ ಸೊ ಅದನ್ನು ಬಲವಾಗಿ ಸರ್ಕಾರವನ್ನು ನಾವು ಒತ್ತಾಯಿಸ್ತಾ ಇದ್ವಿ. ಇನ್ನು ಎರಡನೇದಾಗಿ ಅನುರಾಗ್ ಕಶ್ಯಪ್ ಬ್ರಾಹ್ಮಣರ ಮೇಲೆ ನಾನು ಮೂತ್ರ ವಿಸರ್ಜನೆ ಮಾಡ್ತೀನಿ ಏನೀಗ ಅಂತ ಕ್ವಶನ್ ಮಾಡಿದ್ದಾರೆ. ಸೊ ಅದನ್ನು ಮತ್ತೆ ನಾವು ಬೇರೆ ಭಾಷೆಯಲ್ಲಿ ಹೇಳೋದಾದರೆ ಅದನ್ನು ಮತ್ತೆ ಸೊ ಅಂಥದನ್ನು ನಾವು ನಮಗೆ ಸಂಸ್ಕಾರ ಇರೋದ್ರಿಂದ ನಾವು ಅದನ್ನು ಮುಂದಿಂದ ಏನೋ ಮಾತಾಡಲಿಕ್ಕೆ ಹೋಗ್ತಾ ಇಲ್ಲ.
ಯಾರ ಅನುರಾಗ್ ಕಶ್ಯಪ್?
ಅನುರಾಗ್ ಕಶ್ಯಪ್ ಅಂತೇಳಿ ಅವರೊಬ್ಬರು film director, okay, film director ಆಗಿರ್ತಕ್ಕಂಥ, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಅದ. ಎಲ್ಲ ಈಗೆಲ್ಲ ಮಾಧ್ಯಮಗಳಲ್ಲಿ ಅದು ಬಂದಿದೆ. ಅವರು ಅದು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಜೋರಾಗಿ ಬರ್ಕೊಂಡಿದ್ದಾರೆ. ಏನು ಅಂತಂದರೆ, ಇಂಥದ್ದು ಕೆಟ್ಟದ್ದನ್ನು ನಾವು ಅವರು ಒಂದು ಸಿನಿಮಾ ರಿಲೀಸ್ ಮಾಡ್ಕೊಳ್ಳಿಕ್ಕೋಸ್ಕರ ತಮ್ಮ ಒಂದು ಜಾಹೀರಾತು ಅಥವಾ ತಮ್ಮ ಒಂದು ಇದನ್ನು ಪ್ರಚಾರ ಮಾಡ್ಕೊಳ್ಳೋದಕ್ಕೋಸ್ಕರ ಇಂಥ ಒಂದು ಸಣ್ಣ ಗುಂಪಿನ ಮೇಲೆ ಒಂದು ದೊಡ್ಡ ಪ್ರಯೋಗ ಮಾಡಿದರೆ ತಮ್ಮ ಒಂದು ಇದು ಸಿಗತ್ತೆ ಅನ್ನೋ ಒಂದು ಉದ್ದೇಶದಿಂದ ಇಂಥದನ್ನೆಲ್ಲ ಮಾಡ್ತಾ ಇದ್ದಾರೆ.
ಕೀಳು ಅಭಿರುಚಿ.
ಸೊ ಕೀಳು ಅಭಿರುಚಿಯಿಂದ ಮಾಡ್ತಾ ಇರ್ತಕ್ಕಂಥದ್ದು ಇದಿದೆ. ಅದನ್ನು ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ. ಅದನ್ನು ಈ ರೀತಿಯಾಗಿ ಅಂತ ಇದನ್ನು ಒಂದು ಉಗ್ರವಾದ ಹೋರಾಟವನ್ನು ನಮ್ಮ Ballari ಜಿಲ್ಲೆಯಲ್ಲಿ ಕೂಡ ನಾವು ಮುಂದೆ ಹಮ್ಮಿಕೊಳ್ಳುವಂಥ ಒಂದು ಪ್ರಸಂಗ ಬರ್ಬೋದು ಅಂತ ಅನಿಸ್ತಾ ಇದೆ. ಇಲ್ಲೆಲ್ಲ Ballari ಬ್ರಾಹ್ಮಣ ಒಕ್ಕೂಟ ಈಗ ಒಗ್ಗಟ್ಟಾಗಿ ಎಲ್ಲ ಮಠಗಳು ಮಠಭೇದ ಇಲ್ಲದೇನೆ ಎಲ್ಲರೂ ಸೇರಿಕೊಂಡು ಈಗ ಎಲ್ಲ ಒಂದು ಒಗ್ಗಟ್ಟಿನ ಒಂದು ಪ್ರದರ್ಶನ ಅಂತ ಅನ್ನೋದಕ್ಕಿಂತ ಒಂದು ಒಳ್ಳೆ ಆರ್ಗನೈಸ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಆಮೇಲೆ ಸಾಮಾಜಿಕ ಕೆಲಸಗಳಲ್ಲಿ ನಾವು ತೊಡಸ್ಕೊಳ್ತಾ ಇದ್ದೀವಿ. ನಮ್ಮ ಸಮಾಜದಲ್ಲಿರ್ತಕ್ಕಂಥ ಎಷ್ಟೋ ಜನ ಬಡವರಿದ್ದಾರೆ. ಎಲ್ಲರೂ ಬ್ರಾಹ್ಮಣರು ಅಂದ ತಕ್ಷಣ ಬುದ್ಧಿವಂತರಿದ್ದಾರೆ, ಎಲ್ಲರಿಗೂ ಕೆಲಸ ಸಿಕ್ಕಿದೆ, ಎಲ್ಲರೂ ಸಾಫ್ಟ್ವೇರ್ ಇಂಜಿನಿಯರ್ಗಳಿದ್ದಾರೆ ಅಂತೇಳಿ ಅಂದ್ಕೊಳ್ತಾ ಇದ್ದೀವಿ. ತಾವು ಈಗಲೇ ನೋಡ್ಬೋದು, ಅಲ್ಲಿ ಅಡುಗೆ ಮಾಡಿ ಸೊ ಊಟ ಬಡಿಸೋ ಒಂದು ಸಣ್ಣ ಪಾಪ ಕೆಲಸಕ್ಕೆ ಕೂಡ ಒಂದು ಕೆಲಸವನ್ನು ಮಾಡಿ, ಅದರಲ್ಲಿ ನಮ್ಮಲ್ಲಿ ಕಡುಬಡತನದಲ್ಲಿ ಇರ್ತಕ್ಕಂಥ ಬೇಕಾದಷ್ಟು ಜನ, ಭಾಳಷ್ಟು ಜನ ಇದರಲ್ಲಿ ನಮ್ಮ ಜನಸಂಖ್ಯೆಯಲ್ಲಿದೆ. ಸೊ ಇದನ್ನು ಗಣನೆಗೆ ತಗೊಂಡು ಸೊ ಈ ಒಂದು ದೌರ್ಜನ್ಯ ನಿಲ್ಲಬೇಕು ಅಂತೇಳಿ. ಇನ್ನು ಮೂರನೇದು ವಿಷಯ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.